ಧರ್ಮಸ್ಥಳ ಗ್ರಾಮದ ಸುತ್ತಮುತ್ತ ಅನೇಕ ಮೃತದೇಹಗಳನ್ನು ಹೂಳಲಾಗಿದೆ ಎಂಬ ಆರೋಪದ ಪ್ರಕರಣದ ಕುರಿತು SIT ತನಿಖೆ ಚುರುಕುಗೊಂಡಿರುವಂಥದ್ದು. ಶುಕ್ರವಾರ ಬೆಳಗಿನಿಂದ ಬೆಳ್ತಂಗಡಿಯ SIT ಕಚೇರಿಯಲ್ಲಿ ಪ್ರಕ್ರಿಯೆಗಳನ್ನು ಮುಗಿಸಿದ SIT ತಂಡ ಬಿಗಿ ಪೊಲೀಸ್ ಬಂದೋಬಸ್ತ್ನಲ್ಲಿ ಧರ್ಮಸ್ಥಳದ ಹತ್ತಿರ ಇರುವಂತಹ ನೇತ್ರಾವತಿ ನದಿ ಸೇತುವೆಯ ಪಕ್ಕ ಇರುವಂತಹ ಅರಣ್ಯ ಪ್ರದೇಶಕ್ಕೆ ಬೆಳಗ್ಗೆ ಹೋಗಿ 7ನೇ ಸ್ಪಾಟ್ನಲ್ಲಿ ತನಿಖೆಯನ್ನು ಮಾಡಿತು. ಇದೇ ವೇಳೆ ಮಧ್ಯಾಹ್ನದವರೆಗಿನ ಅಪ್ಡೇಟ್ನಲ್ಲಿ ಯಾವುದೇ ಅವಶೇಷಗಳು ಸಿಕ್ಕಿಲ್ಲ ಎಂಬ ಮಾಹಿತಿ ಸಿಕ್ಕಿರುವಂಥದ್ದು. ಗುರುವಾರ 6ನೇ ಸ್ಪಾಟ್ನಲ್ಲಿ ಮಹತ್ವದಾದಂತಹ ಸಾಕ್ಷ್ಯಗಳು ಅಂದರೆ ಅವಶೇಷಗಳು ಸಿಕ್ಕಿರುವಂಥದ್ದು. ಹೀಗಾಗಿ 7ನೇ ಸ್ಪಾಟ್ನಲ್ಲಿ ಕೂಡ ಅಂದರೆ ಮುಂದಿನ ಸ್ಪಾಟ್ಗಳಲ್ಲಿ ಕೂಡ ಕಳೆ ಬರಹ ಸಿಗುತ್ತೆ ಎಂಬ ನಿರೀಕ್ಷೆ ಇತ್ತು. ಇದೀಗ ಬೆಳಗಿನಿಂದ ಮಧ್ಯಾಹ್ನದವರೆಗೆ ಮಾಡಿದಂತಹ ಒಂದು ಶೋಧ ಕಾರ್ಯಾಚರಣೆಯಲ್ಲಿ SIT ತಂಡಕ್ಕೆ 7ನೇ ಸ್ಪಾಟ್ನಲ್ಲಿ ಯಾವುದೇ ಅವಶೇಷಗಳು ಸಿಕ್ಕಿಲ್ಲ ಎಂಬ ಮಾಹಿತಿ ಲಭ್ಯ ಆಗ್ತಾ ಇದೆ. ಇದೀಗ ನೇತ್ರಾವತಿ ನದಿ ಸೇತುವೆ ಏನಿದೆ ಅದರ ಪಕ್ಕದಲ್ಲೇ ಆ ಟೆಂಟ್ಗಳನ್ನು ಹಾಕಿ SIT ತಂಡ ಇದೀಗ ಅಲ್ಲಿ ಶೋಧ ಕಾರ್ಯಾಚರಣೆಯನ್ನು 8ನೇ ಸ್ಪಾಟ್ನಲ್ಲಿ ಮಾಡ್ತಾ ಇರುವಂಥದ್ದು. ಇಲ್ಲಿ ಅವಶೇಷಗಳು ಅಥವಾ ಮಹತ್ವದ ಏನು ಸಾಕ್ಷ್ಯಗಳು ಸಿಗುತ್ತೆ ಎಂಬ ನಿರೀಕ್ಷೆ ಇರುವಂಥದ್ದು. ಜೊತೆಗೆ ಈ ನೇತ್ರಾವತಿ ನದಿ ಸೇತುವೆಯ ಸುತ್ತಮುತ್ತ ಪೊಲೀಸ್ ಬಿಗಿ ಬಂದೋಬಸ್ತನ್ನು ಏರ್ಪಡಿಸಲಾಗಿದೆ. ನೀವು ನೋಡ್ತಾ ಇರುವಂತೆ ಧರ್ಮಸ್ಥಳಕ್ಕೆ ಬೇರೆ ಬೇರೆ ಕಡೆಗಳಿಂದ ವಾಹನಗಳು, ಬಸ್ಸುಗಳು ಬರ್ತಾ ಇದೆ, ಭಕ್ತಾದಿಗಳು ನಡೆದುಕೊಂಡು ಬರ್ತಾ ಇದ್ದಾರೆ. ಹೀಗಾಗಿ ಅವರಿಗೆ ಯಾವುದೇ ಅಡಚಣೆಯಾಗದಂತೆ ಈ ಶೋಧ ಕಾರ್ಯಾಚರಣೆ ನಡೀತಾ ಇರುವಂಥದ್ದು. ಜೊತೆಗೆ ಇವತ್ತು ಬೆಳಗಿನಿಂದ ಮಳೆ ಕೂಡ ಬಂದಿಲ್ಲ. ಹೀಗಾಗಿ ಶೋಧ ಕಾರ್ಯಾಚರಣೆಗೆ ಯಾವುದೇ ಅಡ್ಡಿ ಹವಾಮಾನ ರೀತಿಯಲ್ಲಿ ಆಗಿಲ್ಲ. ಹೀಗಾಗಿ ಶೋಧ ಕಾರ್ಯಾಚರಣೆ ಕಂಟಿನ್ಯೂ ಆಗ್ತಾ ಇದೆ. ಇದೀಗ ಮಧ್ಯಾಹ್ನ ದಾಟ್ತಾ ಇದೆ, ಸಂಜೆ ಆಗ್ತಾ ಬರ್ತಾ ಇದ್ದಂತೆ ಇದೀಗ ಶೋಧ ಕಾರ್ಯಾಚರಣೆ ಚುರುಕುಗೊಂಡಿರುವಂಥದ್ದು. ಗುರುವಾರ ಸಿಕ್ಕಿರುವಂತಹ 6ನೇ ಸ್ಪಾಟ್ನಲ್ಲಿ ಸಿಕ್ಕಿರುವಂತಹ ಅವಶೇಷಗಳನ್ನು ಈಗಾಗಲೇ ಸಂಗ್ರಹಿಸಿ ವೈಜ್ಞಾನಿಕ ಮಾದರಿಯಲ್ಲಿ, ವೈಜ್ಞಾನಿಕ ರೀತಿಯಲ್ಲಿ ಸಂಗ್ರಹಿಸಿ ಅದನ್ನು FSL ಲ್ಯಾಬಿಗೆ ಕಳುಹಿಸಲಾಗಿರುವಂಥದ್ದು. ಕೆಲವೇ ದಿನಗಳಲ್ಲಿ ಇದರ ಒಂದು ರಿಪೋರ್ಟ್ ಕೂಡ ಬರುತ್ತೆ. ಜೊತೆಗೆ ಇವತ್ತಿನ ಮುಂದಿನ ಸಾಕ್ಷಿ ದೂರುದಾರ ಗುರುತಿಸಿರುವಂತಹ 13 ಸ್ಪಾಟ್ಗಳಲ್ಲಿ ಈಗಾಗಲೇ 8ನೇ ಸ್ಪಾಟಲ್ಲಿ ಶೋಧ ಕಾರ್ಯಾಚರಣೆ ಆರಂಭವಾಗಿದೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ಅಥವಾ ಇಂದು ಅಥವಾ ನಾಳೆ ಒಂದು 2 ದಿನದಲ್ಲಿ ಈ ಒಂದು ಸ್ಪಾಟ್ ಏನಿದೆ ಅದರ ಒಂದು ಕಾರ್ಯಾಚರಣೆಯನ್ನು SIT ತಂಡ ನಡೆಸುತ್ತೆ. ಜೊತೆಗೆ ಅಲ್ಲಿ ಏನಾದರೂ ಆ ಸ್ಪಾಟ್ಗಳಲ್ಲಿ ದೂರುದಾರರು ಗುರುತಿಸಿದಂತಹ ಸ್ಥಳಗಳಲ್ಲಿ ಅನೇಕ ಏನಾದರೂ ಅವಶೇಷಗಳು ಅಥವಾ ಮನುಷ್ಯನ ಅಸ್ಥಿಪಂಜರಗಳು ಇಲ್ಲಿ ಸಿಗುತ್ತಾ ಎಂಬ ಕುತೂಹಲದಲ್ಲಿ ಶೋಧ ಕಾರ್ಯಾಚರಣೆಯನ್ನು ನಡೆಸಲಾಗ್ತಾ ಇದೆ. ಆರೋಪ ಒಂದು ಗಂಭೀರವಾಗಿದ್ದರಿಂದ ಇದು ರಾಷ್ಟ್ರಮಟ್ಟದಲ್ಲಿ ಸುದ್ದಿಯಾಗಿದೆ. ಈ ಆರೋಪದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಾಕ್ಷಿಗಳು ಮಹತ್ವದ ಪಾತ್ರವನ್ನು ವಹಿಸುತ್ತೆ. ಸತ್ಯವನ್ನು ನಿರೂಪಣೆ ಮಾಡೋಕ್ಕೆ ಇಲ್ಲಿ ಸಿಗುವಂತಹ ಕಳೆಬರಗಳು ಸಹಾಯ ಮಾಡುತ್ತೆ. ಹೀಗಾಗಿ SIT ತಂಡದ ಆ ತನಿಖೆ ಏನಿದೆ, ರಾಜ್ಯ ಸರ್ಕಾರದಿಂದ ನೇಮಿಸಲ್ಪಟ್ಟಿರುವಂತಹ SIT ತಂಡದ ಅಧಿಕಾರಿಗಳು ಈ ತನಿಖೆಯನ್ನು ಚುರುಕುಗೊಳಿಸಿದ್ದಾರೆ. ಕ್ಯಾಮರಾ ಪರ್ಸನ್ ಮನ್ಸೂರ್ ಜೊತೆ ಶಂಶೀರ್ ಬುಡೋಳಿ, ಧರ್ಮಸ್ಥಳ.